ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಕಳೆದ 18ನೇ ತಾರೀಕು ನಮ್ಮ ಘಟಪ್ರಭಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಕಿಡ್ನಾಪ್ ಪ್ರಕರಣ ಆಗಿದೆ ಅಂತ ಹೇಳಿ ದಾಖಲಾಗಿತ್ತು ಒಂದು FIR ಅಪರಾಧ ಸಂಖ್ಯೆ 36/25ರಲ್ಲಿ. ಆ ಒಂದು ಪ್ರಕರಣದಲ್ಲಿ FIR ದಾಖಲಾದ 24 ಗಂಟೆ ಒಳಗಡೆ ನಮ್ಮ ಪೊಲೀಸರು ಅದರಲ್ಲಿ ವಿಕ್ಟಿಮ್ ಆಗಿರ್ತಕ್ಕಂಥ ಬಸವರಾಜ್ ಅಂಬಿಯನ್ನ ಅಪಹರಣ ಮಾಡಿರ್ತಕ್ಕಂಥ 4 ಜನ ಜೊತೆಗಾರರ ಜೊತೆ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದರು. ಆ ಒಂದು ಪ್ರಕರಣದಲ್ಲಿ ನಾನು ಅವತ್ತೇ ಹೇಳಿರೋ ಹಾಗೆ ಮತ್ತೊಂದಿಷ್ಟು ಜನರು ಭಾಗಿಯಾಗಿರುವ ಒಂದು ಸಂಶಯ ನಮಗೆ ಮೇಲ್ನೋಟಕ್ಕೆ ವ್ಯಕ್ತವಾಗಿತ್ತು. ಇವರಿಗೆ ಮಾಹಿತಿಯನ್ನು ಕೊಟ್ಟಂಥವರು ಮತ್ತು ಪ್ರಥಮ ಬಾರಿಗೆ ಆ ವ್ಯಕ್ತಿಯನ್ನು ಅಪಹರಣ ಮಾಡಲಿಕ್ಕೆ ಕಾರಣರಾದವ್ರ ಬಗ್ಗೆ. ಸೊ ಆ ಒಂದು ನಮ್ಮ ಮುಂದುವರೆದ ತನಿಖೆಯಲ್ಲಿ ಮತ್ತೆ 3 ಜನರನ್ನ ನಾವು ಬಂಧಿಸಿದ್ದೀವಿ. ಅವ್ರನ್ನ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಈಗ ಹೊಸದಾಗಿ 3 ಜನ ನಾವು ಬಂಧಿಸ್ತಕ್ಕಂಥವರು ಪರಶುರಾಮ್ ಕಾಂಬ್ಳೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.